ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ನಾನು ನಿನ್ನೆ ವ್ಲಾಗನ್ನು ಶೇರ್ ಮಾಡ್ತಾನೆ, ಅದ್ರದ್ದು ಕಂಟಿನ್ಯೂ ವ್ಲಾಗನ್ನು ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ನೋಡ್ಬೋದು, ಸಾಯಂಕಾಲ ಒಂದು 4:30ನ 5 ಗಂಟೆ ಆಗಿತ್ತು ಫ್ರೆಂಡ್ಸ್. ಅವಾಗ ಪಾತ್ರೆ ಎಲ್ಲ ತೊಳೆದೆ. ಬೆಳಿಗ್ಗೆ ನಾಷ್ಟದ್ದು ನಮಿತ ಮತ್ತು ಸ್ಕೂಲಿಂದ ಲಂಚ್ ಬಾಕ್ಸ್ ಅವನ್ನೆಲ್ಲ ತಂದಿದ್ಲಲ್ಲ, ಅವನ್ನೆಲ್ಲ ತೊಳೆದ್ಬಿಟ್ಟು ಈಗ ಸೊಪ್ಪು ಮತ್ತು ಈರುಳ್ಳಿ, ಟೊಮೆಟೊ ಅವನ್ನೆಲ್ಲ ಹೆಚ್ಕೊಳಕತ್ತೀನಿ. ಯಾಕಂದ್ರೆ ಸಾಂಬಾರು ಮಾಡೋಕೆ ಅಂತ ಹೇಳ್ಬಿಟ್ಟು. ಸಾಂಬಾರು ಮಾಡಿಟ್ಬಿಟ್ರೆ ರಾತ್ರಿಗೆ ಒಂದು ಸ್ವಲ್ಪ ಅನ್ನ ಮಾಡ್ಕೊಂಬಿಟ್ರೆ ಆಗುತ್ತಾ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಇಲ್ಲಾಂದ್ರೆ ಸಾಯಂಕಾಲ ಸಾಂಬಾರು ಮಾಡಿ ಇಟ್ಬಿಡ್ತೀನಿ. ಇಲ್ಲ ಪಲ್ಯ ಗಿಲ್ಯ ಮಾಡೋದಿತ್ತಂದ್ರೆ ಮಾಡಿ ಇಟ್ಬಿಡ್ತೀನಿ ಫ್ರೆಂಡ್ಸ್, ರಾತ್ರಿಗೆ ಹೆಲ್ಪ್ ಆಗುತ್ತೆ ಬೇಗ ಅಂಥೇಳಿ. ನೋಡಿರಿ ಫ್ರೆಂಡ್ಸ್, ಈಗ ಎಲ್ಲ ಹೆಚ್ಚಿಟ್ಕೊಂಡಿನಿ. ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪಾಲಕ್ ಸೊಪ್ಪು ಮತ್ತು ಇಲ್ಲಿ ಬೆಳ್ಳುಳ್ಳಿ ಇಟ್ಕೊಂಡಿನಿ ಸ್ವಲ್ಪ. ಇಲ್ಲಿ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ <laughs> ಉಲ್ಟಾ ಪಲ್ಟಾ ತೋರ್ಸಾಕತ್ತೀನಿ. ಇದು ಕರಿಬೇವು, ಕೊತ್ತಂಬರಿ. ನಾವೇ ಹೆಂಗೆ ಚೀರ್ತಾವಳ್ರಿ, ರಕ್ಕಮ್ಮ ರಕ್ಕಮ್ಮ ಸಾಂಗ್ ಬಂದೈತೆ ಅದಕ್ಕೆ. ಇಲ್ಲಿ ಹೆಸರು ಕಾಳಿನ ಸಾಂಬಾರು ಮಾಡಕತ್ತೀನಿ ಇವತ್ತು. ದಿನ ನಿನ್ನೆನೂ ದಾಲ್ ಮಾಡಿದ್ದೆ, ಮೊನ್ನೆ ಇದನ್ನು ಮಾಡಿದ್ದೆ, ಏನಪ್ಪ ಅಂದರೆ ಬ್ಯಾಳೆ ಸಾರು. ಹಾಗಾಗಿ ಇವತ್ತು ಹೆಸರು ಕಾಳು ಕುದಿಸಿ ಅದ್ರ ಜೊತೆಗೆ ಸೊಪ್ಪು ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಟೊಮೆಟೊ ಹಾಕಿ ಸಾಂಬಾರು ಮಾಡ್ತೀನಿ. ಚೆನ್ನಾಗಿರುತ್ತೆ ಇದು ಕೂಡ. ಸ್ವಲ್ಪ ಹಾಕಿನಿ ಕಾಳು, ಯಾಕಂದ್ರೆ ಸುಮ್ಮನೆ ಜಾಸ್ತಿ ಮಾಡಿ ಕೆಡ್ಸೋದು ಬೇಡ ಅಂಥೇಳಿ. ರಾತ್ರಿಗೆ ಒಂದು ಟೈಮು, ನಾಳೆ ಒಂದಿಷ್ಟು ಒಂದು ಟೈಮಿಗೆ ಆದ್ರೆ ಸಾಕು. ಈಗ ಇದನ್ನು ಸೊಪ್ಪು ಅವನ್ನೆಲ್ಲ ಹಾಕಿ ಇನ್ನೊಂದು ಎರಡು ವಿಸಲ್ ಕೂಗ್ಸಿನಿ ಅಂದರೆ ಎಲ್ಲ ಮೆತ್ತಗೆ ಕುದಿತೈತಿ. ಆಮೇಲೆ ಅದಕ್ಕೆ ಒಗ್ಗರಣೆ ಕೊಟ್ಬಿಡ್ತೀನಿ, ಅಂದ್ರೆ ಚೆನ್ನಾಗಿರುತ್ತೆ ಅನ್ನದ ಜೊತೆಗೆ. ಇವತ್ತು ಚಪಾತಿ ರೊಟ್ಟಿ ಏನೂ ಮಾಡಲ್ಲ. ನಿನ್ನೆ ರಾತ್ರಿ ರೊಟ್ಟಿ ಮಾಡಿದ್ದೆ. ಯಾಕಂದ್ರೆ ಇವತ್ತು ನಾನು ಇದಕ್ಕೆ ಹೋಗ್ಬೇಕು, ಡೆಂಟಲ್ ಕ್ಲಿನಿಕ್ಕಿಗೆ. ಕ್ಯಾಪ್ ಹಾಕ್ತೀವಿ ಅಂದಾರೆ ಇವತ್ತು. ಇವತ್ತೊಂದು ದಿನ ಹೋಗಿ ಇನ್ನು ಎಷ್ಟು ದಿನ ಹೋಗ್ಬೇಕೋ ಗೊತ್ತಿಲ್ಲ. ಈಗ ಒಂದು 4-5 ಸಲ 5 ಸಲ ಹೋಗಿ ಬಂದೀನಿ ಕ್ಲಿನಿಕ್ಕಿಗೆ. ಈಗ ಮತ್ತೆ ಇವತ್ತೂ ಬರ್ರಿ ಅಂತಂದು ಅಪಾಯಿಂಟ್ಮೆಂಟ್ ಕೊಟ್ರೆ ಹೋಗಿ ಅದು ಮಾಡಿಸ್ಕೊಂಬರ್ಬೇಕು. ಮಾಡಿಸ್ಕೊಂಬಂದ್ಮೇಲೆ ಅದು ನೋವಿದ್ದರೆ ಏನೋ ಕೆಲಸ ಮಾಡೋಕ್ಕಾಗುತ್ತೋ ಇಲ್ಲ, ಅದಕ್ಕೆ ಸಾಂಬಾರು ಮಾಡಿಟ್ಟು ಹೋಗ್ಬಿಟ್ರೆ ಬಂದು ಒಂದು ರೈಸ್ ಮಾಡ್ಕೊಬೋದು. ಹಾಗಾಗಿ ಸಾಂಬಾರು ಮಾಡಾಕತ್ತೀನಿ. ಈಗ ಮಧ್ಯಾಹ್ನ ಮಾಡ್ಕೊಂಬಿಡ್ತೀನಿ, ಇಲ್ಲೊಂದು ಸಾಯಂಕಾಲ ಈ ಟೈಮಲ್ಲಿ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ನೈಟು ಅಕ್ಕಿಗೆ ಓದ್ಸೋದಿರುತ್ತೆ, ಎಕ್ಸಾಮ್ ಅದಾವೆ ಈಗ. ಮತ್ತು ಅಕ್ಕಿಗಿನ ಶನಿವಾರದಿಂದ ಸ್ಟಾರ್ಟ್, FA 1 start ಆದ್ವು ಆಕಿಗೆ ಅಲ್ಲಿ. ಹಾಗಾಗಿ ಓದಿಸ್ಬೇಕು ಅಕ್ಕಿ ಕುತ್ಕೊಂಡು. ಈಗ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು 2 ವಿಸಲ್ ಕೂಗಿಸ್ಕೊತೀನಿ.
ನೋಡಿರಿ, ಸಾಂಬಾರು ರೆಡಿ ಆಯಿತು. ಪಾಲಕ್ ಸೊಪ್ಪು ಮತ್ತು ಹೆಸ್ರು ಕಾಳು ಹಾಕಿ ಮಾಡಿದ್ನೆಲ್ಲ, ಚೆನ್ನಾಗಾಗೈತಿ ಸಾಂಬಾರು. ಒಗ್ಗರ್ಣೆ ಕೊಟ್ಟೆ ನೋಡ್ಬೋದು. ಗಟ್ಟಿಯಾಗಿನ ಮಾಡೀನಿ, ತೀರ ತೆಳ ಮಾಡಿದ್ರೆ ರುಚಿ ಇರಲ್ಲ. ಹಾಗಾಗಿ ಕುಕ್ಕರ್ ಹಂಗೆ ಇಟ್ಟಿನ, ಅದ್ರಾಗ ಅನ್ನಕ್ಕೆ ಇಡ್ಬೇಕು. ಈಗ ಚಾನೂ ಆಗೈತಿ, ಚಹಾ ಕುಡಿತೀನಿ. ಚಹಾ ಕುಡಿದು ಹೋಗ್ತೀವಿ. ಈಗ ನಮ್ಮ ಮನೆಯವರು ಬಂದರು ಈಗ. ಅಲ್ಲಿ ನೋಡ್ರಿ ಕುಂತಾರ, ನಾವೇನು ಎತ್ಕೊಂಡು ಕುಂತಾರ ನೋಡ್ರಿ. ಅಲ್ಲಿ ಬಂದು ಹುಟ್ಲೆ ಅವ್ರ ಅಪ್ಪನ ಹತ್ರ ಹೋಗಿದ್ಲ. ಒಂಚೂರು ಬಿಸಿ ಮಾಡ್ತೀನಿ ಚಹಾ, ಆರೈತೇನು ಭಾಳ ತತ್ ಕಾಸು. ಚಹಾ ಕುಡ್ದಕ್ನ ಹೋಗೋದು ನೋಡ್ರಿ.
ಇಲ್ಲಿ ಕುತ್ಕೊಂಡಾಳ, ಕೂತು ಬಿಟ್ಟಾಳ. ಅವಾಗಿಂದ ನಾನಲ್ಲಿ ಹೋಮ್ವರ್ಕ್ ಮಾಡಕ್ ಕೂತಿದ್ದೆ ನೋಡ್ರಿ. ಇಷ್ಟಕ್ಕೂತ ಕರಿತ್ಯಾ?
ಸ್ವಲ್ಪ ಹಾಕ್ಕೊಂಡಿನಿ.
ನೋಡ್ರಿ, ಇಷ್ಟಕ್ಕೂತ ಕರೀತಾರತ್ತ. ಯಾರಡಿ ಕರ್ದಾರ ನೋಡ್ರಿ, ಯಾರಡಿ ಒಂದ್ ತೆಳಗ್ ಬಿತ್ತು ನೋಡ್ರಿ. ಇದು ನೀರು ತೆಗದು ಇನ್ನೊಮ್ಮೆ ತೊಳೆದಿಟ್ಟಾರ. ಇಲ್ಲಿ ಕರೆ.
ಫ್ರೆಂಡ್ಸ್ ನೋಡ್ರಿ, ಅನ್ನ ಸಾಂಬಾರು ಮಾಡಿದೆ. ಸಾಂಬಾರು ಮಾಡಿಟ್ಟು ಕ್ಲಿನಿಕ್ಕಿಗೆ ಹೋಗಿದ್ದೆ. ಕ್ಲಿನಿಕ್ ಒಳಗೆ ಅವ್ರು ಡಾಕ್ಟ್ರ್ ಮಾವಂಗ ಸೀರಿಯಸ್ ಆಯಿತು, ಹಾಗಾಗಿ ಅವ್ರು ನಾಳೆ ಬರ್ರಿ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಮತ್ತು ಹೊಳ್ಳಿ ಬಂದು ಅನ್ನಕ್ಕಿಟ್ಟು ಈಗ ಇವನ್ ಕರಿಯಾಕತ್ತೀನಿ. ನಾವೇ ಅಳಾಕತ್ತಾಳ, ಹೊಟ್ಟೆಸ್ತತೆ ಏನ. ಅದಕ್ಕೆ ಒಂದು ಇವ್ನ ಕರೆದು ತಿಂದು ಅನ್ನದ ಜೊತೆಗೆ ನಂಚ್ಕೊಳಕಂತ ಹೇಳಿ ಕರಿಯಾಕತ್ತೀನಿ.
ಹಂಗೆ ಹಾಕ್ಬಾರ್ದು.
ಹಂಗೆ ಹಾಕ್ಬೇಕು. ಹಾಂ, ವಿಜಲ್ ಹೊಂಟೈತಿ, ಸಾರು ರೆಡಿ ಆಗೈತಿ.
ವಿಸಿಲ್ ಹೊಂಟೈತಿ.
ಈಗ ಊಟ ಮಾಡಿಸ್ಬೇಕಾಕಿ. ಈಗ ಊಟ ಮಾಡಿಸಿ ಸಮಾಧಾನ ಮಾಡ್ಬೇಕು ಫಸ್ಟ್.
ರಮಿಸ್ಬೇಕು.
ಇವತ್ತು ಹೋಗಿದ್ದು ಕ್ಯಾನ್ಸಲ್ ಆಯಿತು.
ನಾಳೆ.
ಆಗಿಬಿಟ್ಟಿದ್ರೆ ಮುಗಿದೋಕಿತ್ತ. ಮತ್ತು ನಾಳೆ
ಮತ್ತೆ ಎಮರ್ಜೆನ್ಸಿ ಅಲ್ಲ ಅವ್ರದ್ದು.
ಸೀರಿಯಸ್ ಐತಂತ ಅವ್ರ ಮಾವಂಗ. ಅದಕ್ಕೆ ನಾಳೆ ಫೋನ್ ಮಾಡಿ ಬರ್ರಿ ಅಂದಾರ. ಇಲ್ಲಂದ್ರೆ ಫೋನ್ ಮಾಡ್ತಾರ ಅವ್ರ ಫ್ರೀ ಆದ್ರೆ. ಒಂದೊಂದು ಹಾಕಿ ತೆಗಿಬೇಕು ಇವನ್ನ, ಅಂದ್ರೆ ಬೆಳಗಾಕವು. ಎರಡೆರಡು ಮೂರು ಮೂರು ಹಾಕಿದ್ರೆ
ಆಟಾಡ್ಕೊತ ಕುತ್ಕೋಬೇಕು.
ಹಾಂ. ನೋಡ್ರಿ, ಈಗ ಬೆಳಿಗ್ಗೆ 5 ಗಂಟೆಗೆ ಎದ್ಬಿಟ್ಟು ಹಿಟ್ಟು ನಾದಿಟ್ಟಿನಿ. ಅಲ್ಲಿ ನೋಡ್ಬೋದು ಕಾಳು ಕುದಿಸೀನಿ. ಈಗ ಅನ್ನದ ಕುಕ್ಕರ್ನಾಗನ ಕುದಿಸೀನಿ. ರಾಜ್ಮಾ ಮಸಾಲ ನೆನೆಸಿಟ್ಟಿದ್ದೆ, ಭಾಳ ಇದ್ವು, ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾಡಿದ್ರಾತಂತ ಸ್ವಲ್ಪ ಕುದಿ ಹಾಕೀನಿ. ಈಗ ರಾಜ್ಮಾ ಮಸಾಲೆ ಮಾಡೋಕೆ ಇದು ಸಾಂಬಾರು ಬಿಸಿ ಮಾಡೋಕೆ ಇಟ್ಟೀನಿ. ಬಿಸಿ ಚಲೋತ್ನಾಗ ಕುದೀತಂದ್ರೆ ಮತ್ತೆ ಬರ್ತದೆ ಇವತ್ತು. ಈಗ ಹಿಟ್ಟು ನಾದಿಟ್ಟಿನಿ, ಚಪಾತಿ ಮತ್ತು ರಾಜ್ಮಾ ಮಸಾಲ ಮಾಡ್ತೀನಿ. ಅಲ್ಲಿ ನೋಡ್ಬೋದು ಓದ್ಕೊಂತ ಕುಂತಾಳ ಎದ್ದು. ನವ್ಯ ಇನ್ನೂ ಮಕ್ಕೊಂಡಾಳ. ಬೆಳಿಗ್ಗೆ ಇದಕ್ಕೆ ಎದ್ದಿದ್ದೆ, ಎದ್ದು ಅದನ್ನೆಲ್ಲ ತೊಳೆದು ಕುದಿಸಿಟ್ಟು ಮತ್ತು ಹಿಟ್ಟು ನಾದಿದೆ. ನೋಡ್ಬೋದು, ಇನ್ನು ಬೆಳಕಾಗತೈತಿ. 6 ಗಂಟೆಗೆ ಫುಲ್ ಬೆಳಕಾಗತ್ತೆ.
ಈಗ ಕೈ ತೊಳ್ಕೊಂಡು ರಾಜ್ಮಾ ಮಸಾಲೆಗೆಲ್ಲ ಹೆಚ್ಕೊತೀನಿ. ನೋಡಿರಿ, ಇವಾಗ ನಾನು ರಾಜ್ಮಾ ಮಸಾಲ ಮಾಡಿದೆ. ತುಂಬ ಚೆನ್ನಾಗಾಗಿತ್ತು ರಾಜ್ಮಾ ಮಸಾಲ. ಸಿಂಪಲ್ಲಾಗಿ ಮಾಡೀನಿ, ರುಚಿನೂ ಅಷ್ಟು ಚೆನ್ನಾಗಿತ್ತು. ಇವಾಗ ರಾಜ್ಮಾ ಮಸಾಲ ಮಾಡಿ ಇಟ್ಟೀನಿ. ಮತ್ತು ಹಾಲ್ಗಿಡಬೇಕು, ಹಾಲು ಕಾಯಿಸೋಕ್ಕಿಟ್ಟು ಚಪಾತಿ ಮಾಡ್ಕೋಬೇಕು. ಅಷ್ಟರೊಳಗೆ ನಮಿತಾನು ರೆಡಿಯಾಗಿ ಬರ್ತಾಳೆ, ಸ್ನಾನಕ್ಕೆ ಹೋಗ್ತಾಳೆ. 6:30ಗೆ ಸ್ನಾನಕ್ಕೆ ಹೋಗ್ತಾಳೆ. 7:30 ಅಂದರೆ ರೆಡಿಯಾಗಿ ಊಟ ಗೀಟ ಮಾಡಿ, ಊಟ ಒಂದೊಂದು ದಿನ ತಿಂತಾಳೆ, ಒಂದೊಂದು ದಿನ ತಿನ್ನಲ್ಲ. ರಾತ್ರಿ ಊಟ ಮಾಡಿಲ್ಲ ಅಂದರೆ ಬೆಳಿಗ್ಗೆ ಒಂದು ಚಪಾತಿ ಇಲ್ಲ ಒಂದು ಸ್ವಲ್ಪ ಅನ್ನ ಉಂಡು ಹೋಗ್ತಾಳೆ. ಇಲ್ಲಾಂದ್ರೆ ಮಿಕ್ಕಿದ್ದ ದಿನದಲ್ಲಿ ಏನು ಮಾಡ್ತಾಳೆ, ಹಾಲು ಕುಡ್ದಷ್ಟೇ ಹೋಗ್ಬಿಡ್ತಾಳೆ. ಈಗ ನೋಡ್ಬೋದು ನಾನು ಚಪಾತಿ ಮಾಡಾಕತ್ತೀನಿ. ನಿನ್ನೆ ಒಬ್ಬರು ಕ್ವಶನ್ ಕೇಳಿದರು, ಸಿಸ್ಟರ್ ಏನು ಯಾವ ಕ್ಲಾಸ್ ಓದ್ತಾ ಇದ್ದೀರಾ, ಯಾವ ಎಕ್ಸಾಮ್ ಬರಿತಾ ಇದ್ದೀರಾ ನೀವು, ಈ ಮನೆ ನೋಡಿಕೊಂಡು ಮಗಳು ನೋಡಿಕೊಂಡು ಎಲ್ಲ ಮಾಡಿಕೊಂಡು ನೀವು ಎಕ್ಸಾಮ್ ಬರಿತಾ ಇದ್ದೀರಾ ಅಂದರೆ ಗ್ರೇಟು ಅಂತ ಹೇಳಿಬಿಟ್ಟು ಈ ವಯಸ್ಸಲ್ಲಿ ಎಕ್ಸಾಮ್ ಬರಿತಿದ್ದಾರಾ ಅಂತಂದು ಗ್ರೇಟ್ ಅಂತ ಹೇಳಿಬಿಟ್ಟು ಕಮೆಂಟ್ ಹಾಕಿದ್ರು. ಈ ವಯಸ್ಸಲ್ಲಿ ಅನ್ನೋದಕ್ಕಿಂತ ಓದೋಕ್ಕೆ ಯಾವುದೇ ವಯಸ್ಸು ಅನ್ನೋ ಒಂದು ಮಿತಿ ಇರಲ್ಲ, ಇತಿಮಿತಿ ಇರೋದಿಲ್ಲ. ನಾವು ಯಾವ ವಯಸ್ಸಲ್ಲಾದರೂ ಓದ್ಬೋದು, ಯಾವ ವಯಸ್ಸಲ್ಲಾದ್ರೂ ಕೂಡ ಎಕ್ಸಾಮ್ ಬರೆದು ನಾವು ಏನು ಅಂದ್ಕೊಂಡಿರ್ತೀವೋ ಅದನ್ನು ಮಾಡ್ಬೋದು ಫ್ರೆಂಡ್ಸ್. ಹಂಗಾಗಿ ನನಗೆ ವಯಸ್ಸಾಗೈತಿ, ನಾನು ಓದಬಾರ್ದು, ನಾ ಎಕ್ಸಾಮ್ ಬರೀಬಾರ್ದು ಅಂತ ಅಂದ್ಕೊಂಡು ಕುತ್ಕೊಂಡ್ರೆ ಏನೂ ಆಗೋದಿಲ್ಲ ಜೀವನದಲ್ಲಿ. ನಾವು ಪಾಸ್ ಆಗ್ತೀವೋ ಬಿಡ್ತೀವೋ, ಕೆಲಸ ತೊಗೊತೀವೋ ಬಿಡ್ತೀವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ಪ್ರಯತ್ನ ನಾವು ಮಾಡೋದು, ನಮ್ಮ ಪ್ರಯತ್ನದ ಜೊತೆಗೆ ದೇವರ ಆಶೀರ್ವಾದನೂ ಕೂಡ ಇರಬೇಕು. ವಯಸ್ಸಾಗೈತಿ ನಾನು ಮಾಡಬಾರ್ದು ಅನ್ನೋ ಒಂದು ಮನೋಭಾವನೆ ಯಾವತ್ತೂ ಯಾವ ಹೆಣ್ಮಕ್ಳು ಇಟ್ಕೋಬಾರ್ದು. ಯಾಕಂದ್ರೆ ಮಕ್ಕಳು ಚಿಕ್ಕವಿದ್ದಾಗ ನಮಗೇನು ಮಾಡೋಕ್ಕೆ ಅವಕಾಶ ಇರೋದಿಲ್ಲ. ಮಕ್ಕಳು ದೊಡ್ಡವರಾದಮೇಲೆ ಏನಾದರೂ ಮಾಡಬೇಕಲ್ಲ ಅಂತ ಅನ್ನಿಸ್ತಿರ್ತೈತಿ. ಮನೇಲಿ ಖಾಲಿ ಕೂತ್ಕೊಂಡಿರ್ತೀವಿ, ಏನೋ ಒಂದು ದಾರಿ ಹುಡುಕ್ಕೋಬೇಕು, ನಮ್ಮ ಕಾಲು ಮ್ಯಾಗ ನಾವು ನಿಂದಿರಬೇಕು, ನಾವು ಇನ್ನೊಬ್ರಿಗೆ ಕೈ ಒಡ್ಡಬಾರ್ದಲ್ಲ ಅಂತ ಹೇಳಿಬಿಟ್ಟು ಮೈಂಡಲ್ಲಿ ಬರ್ತಾ ಇರುತ್ತೆ. ಚೆನ್ನಾಗಿ ಓದಿದವರಾದರೆ ಏನಾದರೂ ನಿಮ್ಮ ಕೋರ್ಸ್ ಮೇಲೆ ನೀವೇನಾದರೂ ಮಾಡ್ಬೋದು. ಇನ್ನು ಓದದೇ ಇರೋರು ಮನೇಲಿ ಸ್ವಂತ ಬಿಸ್ನೆಸ್ ಮಾಡಿಕೊಂಡು ಜೀವನ ಮಾಡ್ಕೋಬೋದು. ಸುಮ್ಮನೆ ಖಾಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಏನಾದರೂ ಮಾಡ್ತಾ ಇರಬೇಕು ಜೀವನದಲ್ಲಿ. ಆವಾಗ ನಮ್ಮ ಜೀವನಕ್ಕೆ ಒಂದು ಸಾರ್ಥಕತೆ ಅನ್ನೋದು ಬರುತ್ತೆ ಫ್ರೆಂಡ್ಸು. ಹಾಗಾಗಿ ನಾನು ಅದು ಮುಂದಿಂದು ನಾನು ಏನು ಅಂತ ಹೇಳಕ್ಕೆ ಹೋಗಂಗಿಲ್ಲ, ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ನನ್ನ ಪ್ರಯತ್ನ ಅಂತೂ ನಾನು ಮಾಡ್ತೀನಿ. ಖಾಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ನಾನು ಟೀಚರ್ ಜಾಬ್ಗೆ ಎಕ್ಸಾಮ್ ಬರಿತಾ ಟ್ರೈ ಮಾಡ್ತಾಯಿದ್ದೀನಿ. ಗೌರ್ಮೆಂಟ್ ಟೀಚರ್ ಆಗಬೇಕು ಅನ್ನೋ ಒಂದು ಆಸೆ ಇತ್ತು ನನಗೆ. ಆ ಆಸೆ ನನಗೆ ಈಡೇರಲಿಲ್ಲ. ಬಟ್ ಇವಾಗ ಟ್ರೈ ಮಾಡ್ತಾಯಿದ್ದೀನಿ, ಆಗುತ್ತೆ ಅನ್ನೋ ಒಂದು ಭರವಸೆನೂ ಇಟ್ಕೊಂಡಿದ್ದೀನಿ. ಆಗುತ್ತೋ ಬಿಡುತ್ತೋ ಅದು ದೇವ್ರಿಗೆ ಬಿಟ್ಕೊಟ್ಟಿದ್ದು. ನಮ್ಮ ಪ್ರಯತ್ನ ನಾವು ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ದೀನಿ.
ನೋಡಿರಿ, ನಮಿತ ರೆಡಿ ಆದ್ಲು, ಚಪಾತಿ ತಿಂದ್ಲು, ತಲೆನೂ ಬಾಚಿದೆ. ಒಂದು ಡಾಟ್ ಇಟ್ಕೊರವ ಐಲೈನರ್ ಅಂತಂದು ಇಟ್ಕೊಂಡು.
ಬಾಯ್.
ಹ್ಞೂ, ಬಾಯ್. ಇಲ್ಲ, ಹೆಂಗೆ ಹಚ್ಕೊಂಡು ಕಾಣವಲ್ದದ ಹನಿ ಮೇಲೆ ಆಟ ಹಚ್ಕೊಂಡ. ಶೂ ಹಾಕೋ.
ಮ್ಯಾಗ ಹೋಗ್ಬೇಕು ನೋಡಿ.
ಯಾಕೆ? ಈಕೆ ನೋಡ್ರಿ, ಇಷ್ಟು ಲಘು ಎದ್ದಾಳೆ ಇವತ್ತು. 5ಕ್ಕೆ 5:30ಗೆನ ಎದ್ದು ಕುಂತಾಳ. ಮಿಕ್ಸಿ ಸೌಂಡ್ಗೆ, ಕುಕ್ಕರ್ ಸೌಂಡಿಗೆ ಎದ್ದು ಏನು ಕೆಲಸ ಮಾಡ್ಬೇಕು ಏನು ಈಕೆ. ಇನ್ನು ಸೂರ್ಯ ಈಗ ಬರಾಕತ್ತಾನ ಇವತ್ತು. 7:30, 7:20 ಆಗೈತಿ ಈಗ.
7:24.
20 ಈಗ ಬರುತ್ತೆ ಇನ್ನೇನು ವ್ಯಾನ್. ಅವರಪ್ಪ ಹೋಗಿ ನಿಂತಿರ್ತಾರೆ ಅಲ್ಲಿ ಮುಂದೆ ಬ್ಯಾಗ್ ತೊಗೊಂಡು.
ನಾನು ಹೋಗೋದು.
7:25, 30ಕ್ಕೆ ಬಂದ್ಬಿಡ್ತೈತೆ ವ್ಯಾನ್. ಹ್ಞೂ
ಕೇಕ್ ತಗೊಂಬರ್ತೀನಿ.
ಹ್ಞೂ ಹ್ಞೂ
ಕೇಕ್ ಕೊಟ್ಟರೆ ತಗೊಂಬರ್ತೀನಿ.
ಹ್ಞೂ ಹ್ಞೂ
ಬಾಯ್ ಬಾಯ್ ನೋಡೆ.
ಹ್ಞೂ. ನೋಡಿದ್ರಲ್ಲ, ನಮಿತಾ ಹೋದ್ಲು. ಆಕೆ ಹೋದ್ಮೇಲೆ ಎಲ್ಲ ಫ್ರೆಶ್ ಅಪ್ ಆಗಿ ಕೆಲಸ ಮುಗಿಸ್ಕೊಂಡು ಇವಾಗ ನಾನು ನವ್ಯಾಗ ತಿನ್ನಕ್ಕಂತೇಳ್ಬಿಟ್ಟು ರಾಜ್ಮಾ ಮಸಾಲ ಮತ್ತು ಚಪಾತಿನ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿನಿ ಪ್ಲೇಟ್ನ. ಇವಾಗ ಒಂದು ಸ್ವಲ್ಪ ತಿಂದು ಟೇಸ್ಟ್ ನೋಡ್ಬೇಕಂತ ತಿಂತಾಯಿದ್ದೀನಿ. ಸೂಪರಾಗಿ ಬಂದಿತ್ತು. ಬಟ್ ರೆಸಿಪಿನ ನಾನು ಶೇರ್ ಮಾಡ್ಕೋಬೇಕಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಆಗೋದಿಲ್ಲ. ಹಾಗಾಗಿ ನಾನು ಯಾವಾಗಾದರೂ ಮಾಡಿದಾಗ ಮಧ್ಯಾಹ್ನ ಅಥವಾ ಸಾಯಂಕಾಲ ಮಾಡ್ತೀನಿ ನೋಡಿರಿ, ಯಾವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ರೆಸಿಪಿ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ.